ನೀಹದ ನರಪನೆ ಹಿಂಗಾ ಓಜಿನು ಬರತಿ ನಕ್ಕರು ಬೆನಿ ನೀ ಕೊಸು ನಿನ್ನೆ ನುಡಿದು ಕೊನೆ मरेंगे ही यहां निनाद तो जहर ही बंगा मुझे वो मरती कत कत ही यहां निनाद तो पूरी जिंदगी में जमसांगे रहो यो दो बड़ा मार दला ಇ ಮತ್ತನಿನ್ನಾ ಕುಡಿದಾ ಗಲ್ಲಿಗಿ ಭೂಮಿ ತುಂಬಾ ಚೈತ್ರವಾತುಗಿ ಆಡಿತಾ ಕೋಗિલે ಕೂಗಿ ಈ ಏ ಒಂದು ಸಾಂಗ್ ಲೈಟ್ ಆಗ್ಬೇಕು ಲೈಟಿಂಗ್ ಮಾಡು